JCB ಪಕ್ಷ ಅಂತ ಹೇಳಿವಲ್ಲ, ಯಾರು ನಿಷ್ಠಾವಂತ ಅಭ್ಯರ್ಥಿಗಳನ್ನ congress ನಾಗ ಅದಾರ, ಹಿಂದುತ್ವ ಪರವಾಗಿದ್ದಾರೆ ಅವ್ರನ್ನ ಕರ್ಕೋತೀವಿ. BJPಗೆ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ಗಳನ್ನ ಅನ್ಯಾಯ ಮಾಡಿದ್ರೆ ಅವ್ರನ್ನ ಕರ್ಕೋತೀವಿ.
ಸರ್, ಈಗ
JDSನ ಒಳ್ಳೆಯವ್ರನ್ನ ಕರ್ಕೋತೀವಿ.
JCB ಪಕ್ಷದ ಬಗ್ಗೆ ಸರ್, ಈಗ ರಮೇಶ್ ಜಾರಕಿಹೊಳಿ ಅವರು ಮತ್ತು GMSiddeshwara ಅವ್ರ ಜೊತೆ ಏನಾದ್ರು ಚರ್ಚೆ ಮಾಡ್ತಾರೆ ಸರ್, ಹೇಗೆ?
ಇಲ್ಲ ಇಲ್ಲ ಇಲ್ಲ, ಅವರು ನಿಷ್ಠಾವಂತ BJP ಅದಾರ, ಅವರು BJP ನಿಷ್ಠಾವಂತರದಾರ. ನಮ್ಮ ಸ್ವಂತ ಬಲದ ಮ್ಯಾಗ ಕಟ್ತೀವಿ ರೀ.
ಸರ್, ಈಗ ಅಧ್ಯಕ್ಷರು ಬದಲಾವಣೆ ಆಗಲಿಲ್ಲ ಅಂದ್ರೆ ಅವ್ರು ಏನಾದ್ರು ಬರ್ತಾರಾ ಹೇಗೆ ಅಂತ?
ಇಲ್ಲ ಇಲ್ಲ, ಅಂಥದ್ದು ಯಾವ ಚರ್ಚೆ ಮಾಡಿಲ್ಲ. ಅವ್ರೇನು ಬರ್ತೀನತ್ತು ಎಲ್ಲಿ ಹೇಳಲ್ಲ, ಅವ್ರು ಹೇಳಿಕೆ ಕೊಟ್ಟಾರ, ನಾವು ಬರೋದಿಲ್ಲ ಅಂತ. Yatnal ಜೊತೆಗೆ ನಾವು ಇರೋದಿಲ್ಲ ಅಂತ ಕುಮಾರ್ ಬಂಗಾರಪ್ಪ ಹೇಳಿಕೆ ಕೊಟ್ಟಾರ, ರಮೇಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಾರ, ಸಿದ್ದೇಶ್ವರ ಜಾರಕಿಹೊಳಿ ಇವರು ಸಿದ್ದೇಶ್ವರರು ಹೇಳಿಕೆ ಕೊಟ್ಟಾರ. ಅದಕ್ಕೆ ನಾ ಏನು ಅವ್ರಿಗೆ ಒತ್ತಾಯ ಮಾಡೋದಿಲ್ಲ, ಪ್ರೆಷರ್ ಮಾಡೋದಿಲ್ಲ. ನನ್ನ ಸಂಘಟನೆ ಕರ್ನಾಟಕದಲ್ಲಿ ಹಿಂದೂ ಪರ ಸಂಘಟನೆ ಅಲೇ ಇದ್ದಿದೆ. ಯಾರೂ ನೀವು ನಿರೀಕ್ಷೆ ಮಾಡಲಾರದ ರೀತಿಯಲ್ಲಿ ಫಲಿತಾಂಶ ಈ ರಾಜ್ಯದಾಗ ಬರ್ತದೆ. ಅವಾಗ ಒದ್ದಾಡಬೇಕಾಗ್ತದೆ BJP. ಅಲ್ಲಿಂದ ಹಿಂದುತ್ವದ ಗಟ್ಟಿ ಧ್ವನಿಯಾಗಿ ನಾವು ಹೊರಗೆ ಬಂದೆವು. ನಮ್ಮದೇ ಬಹುಮತ ಆಯ್ತಂದ್ರೆ ನಾವೇನು ಮತ್ತೊಬ್ಬರು ಬೆಂಬಲ ಕೇಳೋದಿಲ್ಲ. ನಮ್ಮದೇ ಸರ್ಕಾರ ಆಗಬೇಕಾದ್ರೆ ಒಂದಿಟ್ಟು ಬೆಂಬಲ ಬೇಕಾದ್ರೆ BJPನ ಕೇಳ್ತೀವಿ, ಇಲ್ಕಂದ್ರೆ ಇಲ್ಲ.
ಒಟ್ಟು NDA ಭಾಗವಾಗಿರ್ತಾರೆ ಸರ್, NDA ಭಾಗವಾಗಿ.
ನಾವು ನರೇಂದ್ರ ಮೋದಿಯವ್ರ ಪರವಾಗಿದ್ದೀವಿ. ನಿಷ್ಠಾವಂತ BJPಯ ನಾಯಕರು, ರಾಷ್ಟ್ರೀಯ ನಾಯಕರು ಅದಾರಲ್ಲ, ಅವ್ರ ಪರವಾಗಿದ್ದೀವಿ. ಅದ್ರ ಜೊತೆಗೆ ಯೋಗಿ ಆದಿತ್ಯನಾಥರ ಪರವಾಗಿದ್ದೀವಿ. ನಾಳೆ ಲೋಕಸಭೆ ಬಂದ್ರೆ ನಾವೆಲ್ಲ ಮೋದಿಯವರ ಪರವಾಗಿನೇ ಪ್ರಚಾರ ಮಾಡ್ತೀವಿ.
ಸರ್, ಇವಾಗ.